ಸ್ನೇಹಿತರೆ ನಮಸ್ಕಾರ. ದೆಹಲಿಯ ಶ್ರದ್ಧಾ ಬಳಿಕ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದಂಥ ಮತ್ತೊಂದು ಪ್ರಕರಣ ಅಂತ ಹೇಳಿದ್ರೆ ಅದು ವೈಯಾಲಿಕಾವಲ್, ಬೆಂಗಳೂರಿನ ವೈಯಾಲಿಕಾವಲ್ನ ಮಹಾಲಕ್ಷ್ಮಿಯ ಪ್ರಕರಣ. ಹೌದು, ವೈಯಾಲಿಕಾವಲ್ನಲ್ಲಿ ಮಹಾಲಕ್ಷ್ಮಿ ಎನ್ನುವಂತಹ ಮಹಾ ಮಹಿಳೆಯನ್ನ 59 ಪೀಸ್ಗಳಾಗಿ ತುಂಡರಿಸಿ ಆ ದೇಹವನ್ನ ಫ್ರಿಡ್ಜ್ನಲ್ಲಿ ಶೇಖರಿಸಿಟ್ಟು ಅಲ್ಲಿಂದ ಎಸ್ಕೇಪ್ ಆಗಿದ್ದಂತಹ ಸೈಕೋ ಕಿಲ್ಲರ್ ಯಾರು ಅನ್ನೋದು ಈಗ ಗೊತ್ತಾಗಿದೆ. ಆದರೆ ಆತನನ್ನು ಅರೆಸ್ಟ್ ಮಾಡಿ ಆತ ಈ ರೀತಿ ಮಾಡೋದಕ್ಕೆ ಕಾರಣ ಏನು ಅಂತೇಳಿ ಬಾಯಿ ಬಿಡಿಸೋಣ, ಆತನಿಗೆ ಇದೇ ರೀತಿಯಾದಂಥ ಶಿಕ್ಷೆ ಕೊಡೋಣ ಅಂತೇಳಿ ಅನ್ಕೊಂಡಿದ್ದಂಥ ಪೊಲೀಸರಿಗೆ ಒಂದು ಹಿನ್ನಡೆ ಆಗಿದೆ. ಕಾರಣ, ಆತನೇ ತನ್ನ ಜೀವವನ್ನು ತಾನೇ ತೆಕ್ಕೊಂಡಿದ್ದಾನೆ. ಹೌದು, ಮಹಾಲಕ್ಷ್ಮಿಯನ್ನ ಈ ರೀತಿ ಭೀಕರವಾಗಿ ಮುಗಿಸಿದಂತಹ ಆ ಸೈಕೋಪಾತ್ ಕಿಲ್ಲರ್ ಯಾರು ಅನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಕೂಡ ಇತ್ತು. ಸದ್ಯ ಈ ಪ್ರಶ್ನೆಗೆ ಕೊನೆಗೂ ಕೂಡ ಉತ್ತರವನ್ನ ಸಿಕ್ತು. 29 ವರ್ಷದ ಮಹಿಳೆಯನ್ನ 59 ತುಂಡುಗಳನ್ನಾಗಿ ಮಾಡಿದಂಥ ಆ ಹಂತಕನ ಕ್ಲೂ ಪತ್ತೆಯಾಗಿತ್ತು. ವಿಪರ್ಯಾಸ ಅಂದ್ರೆ ಪೊಲೀಸರು ಆತನ ಬಳಿಗೆ ಹೋಗುವಾಗ ಆತ ಉಸಿರನ್ನ ನಿಲ್ಲಿಸಿದ್ದ. ಆತ ತನ್ನ ಬದುಕಿಗೆ ತಾನೇ ಕ್ಲೈಮ್ಯಾಕ್ಸ್ ಅನ್ನ ಬರ್ಕೊಂಡಿದ್ದ ಅನ್ನೋದು ಬೆಚ್ಚಿ ಬೀಳಿಸಿದೆ. ಇಡೀ ಬೆಂಗಳೂರಿನನ್ನೇ ಬೆಚ್ಚಿ ಬೀಳಿಸಿದಂಥ ಪ್ರಕರಣ ಇದು. ಇಡೀ ದೇಶವೇ ಒಂದು ಕ್ಷಣ ಶಾಕ್ ಆದಂಥ ಪ್ರಕರಣ ಆಯಿತು. ಇಂತಹ ಪರಮ ಪಾಪಿಗಳು, ಕಟು ಮನಸ್ಸಿನ ಕ್ರೂರಿಗಳು, ಜೊತೆಗೆ ಒಂದು ರಾಕ್ಷಸರು, ನರರಾಕ್ಷಸರು ಬದುಕಿರ್ತಾರಾ ಇರ್ತಾರಾ ಅನ್ನುವಂಥ ಪ್ರಶ್ನೆಯನ್ನ ಕೇಳುವಂತಹ ಸ್ಥಿತಿ ಇದು. ಹಾಗಾದ್ರೆ ಏನಾಗಿತ್ತು? ಆ ಹಂತಕ ಕೊನೆಗೆ ತನ್ನ ಬದುಕಿಗೆ ತಾನೇ ಕ್ಲೈಮ್ಯಾಕ್ಸ್ ಅನ್ನ ಬರ್ಕೊಂಡಿದ್ದ ಯಾಕೆ? ಆತ ಬರೆದಿಟ್ಟಂತಹ ನೋಟ್ನಲ್ಲಿ ಏನಿದೆ ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋ ಡೌಟ್, ಅದೊಂದು ಪ್ರಕರಣ ಇಡೀ ದೇಶವನ್ನೇ ಬೆಂಗಳೂರಿನತ್ತ ಮತ್ತೆ ತಿರುಗಿ ನೋಡುವಂತೆ ಮಾಡಿತ್ತು. ಒಂಟಿ ಮಹಿಳೆ ಮಹಾಲಕ್ಷ್ಮಿಯ ಬರ್ಬರ ಹತ್ಯೆ ಕೇಸು ಭಯಾನಕವಾದಂಥ ಟ್ವಿಸ್ಟ್ ಮೂಲಕ ಮುಗಿದು ಹೋಗಿದೆ. ಮಹಾಲಕ್ಷ್ಮಿಯನ್ನ ಪೀಸ್ ಪೀಸ್ ಮಾಡಿದಂತಹ ಮಹಾಪಾಪಿ ಅಷ್ಟೇ ಕ್ರೂರವಾಗಿ ಅಂತ್ಯಗೊಂಡಿದ್ದಾನೆ. ಮಹಾಲಕ್ಷ್ಮಿಯ ಹತ್ಯೆಯ ಬಳಿಕ ಮಹಾಲಕ್ಷ್ಮಿಯ ಹತ್ಯೆ ಬೆಳಕಿಗೆ ಬಂದ ಮೇಲೆ ಬೆಂಗಳೂರು ಪೊಲೀಸರು ತಾನೇ ನರಕದ ಬಾಗಿಲನ್ನು ತಟ್ಟಿಕೊಂಡಿದ್ದರು.
ತಲೆ ಮರೆಸಿಕೊಂಡಿದ್ದಂಥ ನರರಾಕ್ಷಸ ಮಾಡಿದಂಥ ತಪ್ಪಿಗೆ ಪ್ರಮುಖ ಆರೋಪಿಯಾಗಿ ಬಾಗಿಲನ್ನು ತಟ್ಟಿಕೊಂಡಿದ್ದಾನೆ.
ನರಹಂತಕ ಯಾವುದೇ ಮೂಲೆಯಲ್ಲಿದ್ರೂ ಕೂಡ ಬಂಧಿಸಲು ಹೊರಟಿದ್ರು. ಆದರೆ ಆತ ಪೊಲೀಸರ ಕೈಗೆ ಸಿಕ್ಕಿದ್ದು ಮಾತ್ರ ಮತ್ತೆ ಒನ್ಸ್ ಅಗೇನ್ ದೇಹವಾಗಿ, ಅಂದ್ರೆ ಹೆಣವಾಗಿ ಅನ್ನೋದು ಗೊತ್ತಾಗಿದೆ. ಈತನೇ ಮಹಾಲಕ್ಷ್ಮಿಯನ್ನ ಕೊಚ್ಚಿ ಹತ್ಯೆ ಮಾಡಿದ. ಈತನೇ ಮಹಾಲಕ್ಷ್ಮಿಯನ್ನ ಕೊಚ್ಚಿ ಹತ್ಯೆ ಮಾಡಿದ್ದು ಅನ್ನೋದು ರಿವೀಲ್ ಆಗಿದೆ. ಅಷ್ಟಕ್ಕೂ ಈತನ ಹೆಸರೇನು ಅಂತೇಳಿ ಕೇಳಿದ್ರೆ ಈತನ ಹೆಸರು ಮುಕ್ತಿರಂಜನ್ ರಾಯ್ ಅಂತೇಳಿ. ಯಾರು ಈತ ಅದನ್ನೇ ಹೇಳ್ತೀನಿ ನೋಡಿ. ಅಷ್ಟಕ್ಕೂ ಈ ಮುಕ್ತಿರಂಜನ್ ರಾಯ್ ಬೇರೆ ಯಾರು ಅಲ್ಲ, ಮಹಾಲಕ್ಷ್ಮಿ ಕೆಲಸ ಮಾಡ್ತಿದ್ದಂಥ ಮಲ್ಲೇಶ್ವರಂನ ಫ್ಯಾಷನ್ ಫ್ಯಾಕ್ಟರಿಯ ಟೀಮ್ ಹೆಡ್ ಆಗಿದ್ದ. ತಮ್ಮನ ಜೊತೆಯಲ್ಲೇ ಹೆಬ್ಬಗೋಡಿಯಲ್ಲಿ ವಾಸವಾಗಿದ್ದ. ಇದೇ ವೇಳೆ ಸಹೋದ್ಯೋಗಿ ಮಹಾಲಕ್ಷ್ಮಿ ಜೊತೆಗೆ ಪ್ರೀತಿಯಾಗಿದೆ. ಸೆಪ್ಟೆಂಬರ್ 1ರಂದು ಯಥಾ ಪ್ರಕಾರ ಮಹಾಲಕ್ಷ್ಮಿ ಮತ್ತು ಮುಕ್ತಿ ಇಬ್ಬರು ಕೆಲಸಕ್ಕೆ ಹಾಜರಾಗಿದ್ರು. ಆದರೆ ಸೆಪ್ಟೆಂಬರ್ 2ರಂದು ಮಹಾಲಕ್ಷ್ಮಿ ವೀಕ್ ಆಫ್ ಅನ್ನು ತೆಗೆದುಕೊಂಡಿದ್ಲು. ಅವತ್ತು ನೆಲಮಂಗದ ತಾಯಿ ಮನೆಗೆ ಹೋಗೋದಾಗಿ ಹೇಳಿದ್ಲಂತೆ. ಆದರೆ ಮಹಾಲಕ್ಷ್ಮಿ ಯಾರ ಸಂಪರ್ಕಕ್ಕೂ ಕೂಡ ಸಿಗ್ಲಿಲ್ಲ. ಅಂದ್ರೆ ಮುಕ್ತಿ ರಾಯ್ ಮಹಾಲಕ್ಷ್ಮಿಯನ್ನ ಮುಗಿಸಿಬಿಟ್ಟಿದ್ದ. ಸಿಗೋದಿಲ್ಲಿಂದ ಅಲ್ವಾ? ಇಬ್ಬರು ಒಂದೇ ಕಡೆ ಕೆಲಸ ಮಾಡ್ತಿದ್ದಂಥ ಕಾರಣ ಇಬ್ಬರ ಮಧ್ಯೆ ಸಲುಗೆ ಹೆಚ್ಚಾಯಿತು. ತನ್ನನ್ನು ಮದುವೆ ಆಗುವಂತೆ ಮಹಾಲಕ್ಷ್ಮಿ ಒತ್ತಾಯವನ್ನು ಮಾಡ್ತಿದ್ಲಂತೆ. ಕೆಲಸ ಮಾಡುವಂಥ ಸ್ಥಳದಲ್ಲಿ ಬೇರೆ ಹುಡುಗಿಯರು ಜೊತೆ ಮುಕ್ತಿರಂಜನ್ ಏನಾದರೂ ಮಾತನಾಡಿದರೆ ಈಕೆ ಜಗಳವನ್ನೇ ಮಾಡ್ತಾ ಇದ್ಲಂತೆ. ಆದರೆ ಮಹಾಲಕ್ಷ್ಮಿ ಬಗ್ಗೆ ಎಲ್ಲ ತಿಳಿದುಕೊಂಡಿದ್ದಂಥ ರಂಜನ್ ಮದುವೆ ಆಗೋದಕ್ಕೆ ಮಾತ್ರ ನಿರಾಕರಿಸಿದ್ದ. ಇನ್ನು ಈ ಮುಕ್ತಿರಂಜನ್ ಮುಂಗೋಪಿ, ಸಿಟ್ಟಾದರೆ ಈ ಕೆಲಸ ಮಾಡ್ತೀನಿ ಅಂತೇಳಿ ಫಿಕ್ಸ್ ಆದರೆ ಆ ಕೆಲಸವನ್ನು ಮಾಡುತ್ತಿದ್ದಂತೆ. ಹೀಗಾಗಿ ಇಬ್ಬರ ನಡುವೆ ಜಗಳ ಆಗಿ ಮುಕ್ತಿ ಮಹಾಲಕ್ಷ್ಮಿಯನ್ನ ಈ ರೀತಿ ಮುಗಿಸಿ ಎಸ್ಕೇಪ್ ಆಗಿದ್ದಾನೆ. ಒಡಿಶಾದ ಪಂಡಿ ಗ್ರಾಮದ ಭೂಕತಾನಾಪುರದ ನಿವಾಸಿಯಾಗಿರುವಂಥ ಮುಕ್ತಿರಂಜನ್ ಹತ್ಯೆಯ ಬಳಿಕ ತಲೆಮರೆಸಿಕೊಂಡು ಓಡಾಡ್ತಿದ್ದ. ಮಂಗಳವಾರ ರಾತ್ರಿ ಭದ್ರಕ್ಕಿಗೆ ತೆರಳುತ್ತಾ ಇದ್ದಂತೆ. ಮನೆಯಲ್ಲಿ ಹೇಳಿ ಸ್ಕೂಟಿಯ ಮೂಲಕ ನಿರ್ಜನ ಪ್ರದೇಶಕ್ಕೆ ತೆರಳಿದ್ದ. ಮೊಬೈಲ್ ಇಲ್ಲದ ಕಾರಣ ಈತ ಲ್ಯಾಪ್ಟಾಪ್ ಒಯ್ದಿದ್ದ. ಸ್ಕೂಟಿಯಲ್ಲಿ ಲ್ಯಾಪ್ಟಾಪ್ ಅನ್ನು ಇಟ್ಟು ಕುಳೆಪ ಸ್ಮಶಾನದ ಬಳಿಗೆ ಹೋಗಿದ್ದಾನೆ. ಅಲ್ಲೇ ತನ್ನ ಜೀವವನ್ನು ಹಗ್ಗಕ್ಕೆ ಬಿಟ್ಟು ಬಿಟ್ಟಿದ್ದಾನೆ. ಹಗ್ಗವನ್ನು ಹಾಕೊಂಡು ಜೀವವನ್ನು ಬಿಟ್ಟುಬಿಟ್ಟಿದ್ದಾನೆ. ಸ್ಥಳಕ್ಕೆ ಧಾವಿಸಿದಂಥ RD ಪಂಡಿ ಪೊಲೀಸರು ಪರಿಶೀಲನೆಯನ್ನು ನಡೆಸಿ ಸ್ಕೂಟಿ ಲ್ಯಾಪ್ಟಾಪ್ ಅನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಒಟ್ಟಾರೆ ಈತನ ಸಂಘ ಬೆಳೆಸಿದಂತಹ ಮಹಾಲಕ್ಷ್ಮಿಗೆ ದೊಡ್ಡದೊಂದು ಶಿಕ್ಷೆಯೇ ಈತ ಕೊಟ್ಟಿದ್ದಾನೆ ಅಂತಲೇ ಹೇಳ್ಬೋದು. ಯಾರೂ ಕೂಡ ಕಲ್ಪನೆಯನ್ನೇ ಮಾಡಿಕೊಳ್ಳದಂಥ ಶಿಕ್ಷೆಯನ್ನೇ ಈತ ಕೊಟ್ಟಿದ್ದಾನೆ. ಆದರೆ ಈತ ಈ ಸಂದರ್ಭದಲ್ಲಿ ಒಂದು ನೋಟನ್ನು ಕೂಡ ಬರೆದಿಟ್ಟಿದ್ದಾನೆ. ಅಂತಿಮವಾಗಿ ಒಂದು ಪತ್ರವನ್ನು ಕೂಡ ಬರೆದಿಟ್ಟಿದ್ದಾನೆ. ಸೆಪ್ಟೆಂಬರ್ 3ರಂದು ನಾನು ಬೆಂಗಳೂರಿನ ಮಹಾಲಕ್ಷ್ಮಿ ಮನೆಗೆ ಹೋಗಿದ್ದೆ. ವೈಯಕ್ತಿಕವಾಗಿ ಆಕೆ ನನ್ನೊಂದಿಗೆ ಜಗಳವನ್ನು ಮಾಡ್ತಾ ಇದ್ಲು. ಹೀಗಾಗಿ ಸೆಪ್ಟೆಂಬರ್ 3ರಂದು ಮಹಾಲಕ್ಷ್ಮಿಯನ್ನ ಹತ್ಯೆ ಮಾಡಿದ್ದೇನೆ ಅಂತ ಹೇಳ್ಬಿಟ್ಟು ಮುಕ್ತಿರಂಜನ್ ಡೆತ್ ನೋಟ್ನಲ್ಲಿ ಬರೆದಿಟ್ಟಿದ್ದಾನೆ. ಮಹಾಲಕ್ಷ್ಮಿ ನನ್ನ ಮೇಲೆ ಹಲ್ಲೆಯನ್ನು ಮಾಡಿದ್ಲು. ಇದರಿಂದ ಕೋಪಗೊಂಡಂತ ನಾನು ಅವಳನ್ನು ಈ ರೀತಿ ಹತ್ಯೆ ಮಾಡಿದ್ದೇನೆ. ಈ ಹತ್ಯೆ ಮಾಡಿದ ಬಳಿಕ ದೇಹವನ್ನು 59 ಪೀಸ್ ಮಾಡಿ ಫ್ರಿಜ್ನಲ್ಲಿ ಇಟ್ಟಿದ್ದೆ. ಆಕೆಯ ವರ್ತನೆಯಿಂದ ಬೇಸತ್ತು ಈ ಕೃತ್ಯ ಮಾಡಿದ್ದೇನೆ ಅಂತಲೇ ಈ ಪತ್ರದಲ್ಲಿ ಬರೆದಿದ್ದಾನೆ. ಇನ್ನು ಯಾವಾಗ ಈತ ಈ ಕೃತ್ಯವನ್ನು ಮಾಡಿದ್ದಾನೆ ಅನ್ನೋದು ಗೊತ್ತಾಯಿತೋ ಆಗಲೇ ಪೊಲೀಸರು ಈತನ ಜಾಡನ್ನು ಹಿಡಿದು ಹೊರಟಿದ್ರು. ಸ್ವತಃ ಈ ಮುಕ್ತಿರಂಜನ್ ಇದ್ದಾನಲ್ಲ, ಮುಕ್ತಿರಂಜನ್ ಸಹೋದರನನ್ನು ಕೂಡ ಪೊಲೀಸರು ವಶಕ್ಕೆ ಪಡೆದಿದ್ರು. ನಂತರ ಈತನ ಮಾಹಿತಿಯನ್ನ ಕಲೆಕ್ಟ್ ಮಾಡಿದ್ರು. ಕಂಪ್ಲೀಟ್ ಆಗಿ ಮಾಹಿತಿಯನ್ನು ಕಲೆಕ್ಟ್ ಮಾಡಿ ನಂತರ ಈತನ ಹುಟ್ಟೂರಿಗೆ ಹೋಗ್ತಾರೆ. ಹೋದಂಥ ಸಂದರ್ಭದಲ್ಲಿ ಆತ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಅದರ ನಡುವೆ ಈತ ಹಗ್ಗಕ್ಕೆ ತನ್ನ ಜೀವವನ್ನು ಅರ್ಪಿಸಿ ಆಗಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಈ ಹತ್ಯೆಯ ಬಳಿಕ ಈತ ಈ ರೀತಿಯಾದಂತಹ ಕೆಲಸವನ್ನು ಮಾಡಿದ್ಯಾಕೆ? ಈತನ ರಾಕ್ಷಸತನ ಅಲ್ಲಿಗೆ ಮುಗಿದು ಹೋಯ್ತಾ, ಅಂತ್ಯವಾಯ್ತಾ ಅನ್ನೋದು ಮತ್ತೊಂದು ಪ್ರಶ್ನೆ. ಆದರೆ ಈತ ಈ ಮಹಾಲಕ್ಷ್ಮಿಯನ್ನು ಹತ್ಯೆ ಮಾಡಿದ ಬಳಿಕ ತನ್ನ ತಮ್ಮನ ಬಳಿ ಎಲ್ಲವನ್ನು ಕೂಡ ಹೇಳಿಕೊಂಡಿದ್ದ. ನಾನು ತುಂಬಾನೇ ಪ್ರೀತಿಸ್ತಿದ್ದೆ, ಆದರೆ ಮಹಾಲಕ್ಷ್ಮಿ ಪ್ರೀತಿಗೆ ಮೋಸ ಮಾಡ್ತಾ ಇದ್ಲು, ಮೂವರೊಂದಿಗೆ ಸಂಪರ್ಕದಲ್ಲಿದ್ಲು, ಹೀಗಾಗಿ ಆಕೆಯನ್ನು ಹತ್ಯೆ ಮಾಡಿದೆ, ನಾನು ಊರಿಗೆ ಹೋಗ್ತಿದ್ದೇನೆ ಅಂತೇಳಿ ಹೇಳಿದ್ನಂತೆ. ಆದರೆ ಊರಿಗೆ ಹೋದಂತಹ ಮಗನನ್ನ ಬಚ್ಚಿಡುವಂಥ ಕೆಲಸವನ್ನ ಆತನ ತಾಯಿ ಮಾಡಿದ್ಲು. ಪಶ್ಚಿಮ ಬಂಗಾಳದಲ್ಲಿ ತಲೆಮರೆಸಿಕೊಳ್ಳೋಕೆ ತಾಯಿ ವ್ಯವಸ್ಥೆಯನ್ನ ಮಾಡಿಲ್ಲಂತೆ. ಆದರೆ ಪೊಲೀಸರು ಮುಕ್ತಿ ಸೋದರನ ಮೂಲಕ ಟ್ರಾಪ್ ಮಾಡುವಂಥ ಕೆಲಸವನ್ನು ಮಾಡ್ತಿದ್ರು. ಹೀಗಾಗಿ ಸಿಕ್ಕಿ ಬೀಳ್ತೇನೆ ಅಂತ ಹೇಳ್ಬಿಟ್ಟು ಮತ್ತೆ ಒಡಿಶಾಗೆ ವಾಪಸ್ಸಾಗಿ ಈ ರೀತಿ ಜೀವವನ್ನು ತೆಕ್ಕೊಂಡಿದ್ದಾನೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಈತನ ಸಂಘ ಬೆಳೆಸಿದಂಥ ತಪ್ಪಿಗೆ ಮಹಾಲಕ್ಷ್ಮಿ ಪೀಸ್ ಪೀಸ್ ಆಗಿದ್ದಾಳೆ. ಆದರೆ ಈತ ಈಕೆಯ ಸಂಘವನ್ನು ಮಾಡಿದಂಥ ತಪ್ಪಿಗೆ ಈ ರೀತಿ ಮಾಡಿ ತನ್ನ ಜೀವವನ್ನು ಕೂಡ ತೆಕ್ಕೊಳ್ಳುವಂಥ ಪರಿಸ್ಥಿತಿ ಬಂತು. ಮಹಾಲಕ್ಷ್ಮಿ ಆ ಸಂದರ್ಭದಲ್ಲೂ ಕೂಡ, ಯಾವಾಗ ಪತಿಯ ಜೊತೆಗೆ ಇದ್ದಂಥ ಸಂದರ್ಭದಲ್ಲೂ ಕೂಡ ಬೇರೆ ಬೇರೆ ಯುವಕರ ಜೊತೆಗೆ ಸಂಪರ್ಕದಲ್ಲಿದ್ಲು ಅನ್ನೋದು ಪತಿಯ ಸಿಟ್ಟಾದರೆ, ಇಲ್ಲಿ ಈತನ ಜೊತೆಗೆ ಸಂಪರ್ಕದಲ್ಲಿದ್ದಂಥ ಸಂದರ್ಭದಲ್ಲಿ, ಈತ ಪ್ರೀತಿಸಿದಂಥ ಸಂದರ್ಭದಲ್ಲೂ ಕೂಡ ಇನ್ನೂ ಮೂವರ ಜೊತೆಗೆ ಆಕೆ ಕಾಂಟ್ಯಾಕ್ಟ್ನಲ್ಲಿ ಇದ್ದಿದ್ದು ಈತನಿಗೆ ಸಹಿಸೋಕೆ ಸಾಧ್ಯವಾಗಲಿಲ್ಲ. ಹೀಗಾಗಿ ಅಂತಿಮವಾಗಿ ಈ ನಿರ್ಧಾರಕ್ಕೆ ಬಂದ ಮತ್ತು ಸಿಕ್ಕಾಪಟ್ಟೆ ಟಾರ್ಚರನ್ನು ಕೊಡ್ತಿದ್ಲು ಅಂತೇಳಿ ಹೇಳ್ತಾನೆ. ಸಿಕ್ಕಾಪಟ್ಟೆ ಅಂತ ಹೇಳಿದ್ರೆ ಆತ ಕೂತ್ರೂ ತಪ್ಪು, ನಿಂತರೂ ತಪ್ಪು, ಬೇರೆ ಹುಡುಗಿರ ಹತ್ರ ಮಾತಾಡಿದ್ರು ತಪ್ಪು, ಈ ರೀತಿಯಾದಂತಹ ಟಾರ್ಚರು ಆತನಿಗೆ ಆಗ್ತಾ ಇತ್ತು. ಎಲ್ಲವಿಂದನೂ ಕೂಡ ರೋಸತ್ತು ಹೋಗಿದ್ದಂತಹ, ಬೇಸತ್ತು ಹೋಗಿದ್ದಂತಹ ಮತ್ತು ಸಾಕಪ್ಪ ಸಾಕು ಅಂತೇಳಿ ನಿರ್ಧರಿಸಿದಂತಹ ಈ ಮುಕ್ತಿ ಕೊನೆಗೆ ಆಕೆಯ ಜೀವನಕ್ಕೆ ಮುಕ್ತಿ ಕೊಡುವಂಥ ಕೆಲಸವನ್ನು ಮಾಡ್ತಾನೆ. ಕೇವಲ ಆಕೆಯ ಜೀವನಕ್ಕೆ ಮುಕ್ತಿ ಕೊಡೋದು ಮಾತ್ರವಲ್ಲ, ತನ್ನ ಜೀವನಕ್ಕೂ ಕೂಡ ತಾನೇ ಮುಕ್ತಿಯನ್ನು ಕೊಟ್ಕೊಳ್ತಾನೆ. ಈ ಮೂಲಕ ತನ್ನ ಜೀವನವನ್ನು ಅಂತ್ಯ ಮಾಡ್ಕೊಳ್ತಾನೆ. ಈ ಮೂಲಕ ಒಂದು ದೊಡ್ಡ ಪ್ರಕರಣ ಯಾವ ರೀತಿ ಅಂತ್ಯ ಆಯಿತು ನೀವೇ ಆಲೋಚನೆ ಮಾಡಿ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಈತನ ಈ ಕೃತ್ಯದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.